Kumara Parvatha trek ಮಾಡಬೇಕಂದ್ರೆ ಎರಡು ದಾರಿ ಇದೆ. ಒಂದು Kukkesubramanya ಟೆಂಪಲಿಂದ, ಇನ್ನೊಂದು ಸೋಮವಾರಪೇಟೆ ಸೈಡಿಂದ. ಎರಡರಲ್ಲಿ ಎಲ್ಲಿಂದ ಬೇಕಾದರೂ ನಾವು ಟ್ರೆಕ್ನ ಸ್ಟಾರ್ಟ್ ಮಾಡ್ಬೋದು. ನಾವು ಸ್ಟಾರ್ಟ್ ಮಾಡಿದ್ದು Kukkesubramanya ಟೆಂಪಲಿಂದ. ನಾವು ಮುಂಚೆನೇ ಟ್ರೈನ್ ಬುಕ್ ಮಾಡಿದ್ವಿ. ಅಕ್ಟೋಬರ್ 27 ರಾತ್ರಿ 9 ಗಂಟೆಗೆ ಬೆಂಗಳೂರಿಂದ ಹೊರಟು ಮಾರನೇ ದಿನ ಅಕ್ಟೋಬರ್ 28 ಬೆಳಗ್ಗೆ 6 ಗಂಟೆಗೆ ಸುಬ್ರಹ್ಮಣ್ಯ ರೋಡ್ನ ತಲುಪಿದ್ವಿ. ಸುಬ್ರಹ್ಮಣ್ಯ ರೋಡ್ ರೈಲ್ವೆ ಸ್ಟೇಷನ್ನಿಂದ Kukkesubramanya ದೇವಸ್ಥಾನ ಬಸ್ ಹತ್ತಿ ಇನ್ನೇನು ದೇವಸ್ಥಾನ 2 ಕಿಲೋಮೀಟ್ರ್ ಇದೆ ಅನ್ನಂಗೆ ಕುಮಾರಧಾರ ಅಂತ ಒಂದು ಪ್ಲೇಸ್ ಸಿಗುತ್ತೆ, ಅಲ್ಲಿ ಇಳ್ಕೊಂಡ್ವಿ. ಕುಮಾರಧಾರದಲ್ಲಿ ಫ್ರೆಶ್ ಅಪ್ ಆಗಿ ಅಲ್ಲಿಂದ 2 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನವನ್ನು ತಲುಪಿದ್ವಿ. ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಅಲ್ಲೇ ಹೋಟೆಲಲ್ಲಿ ತಿಂಡಿ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಇಲ್ಲಿಂದ ಕುಮಾರ ಪರ್ವತ ಟ್ರೆಕ್ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಕೇವಲ 1ರಿಂದ 1.5 ಕಿಲೋಮೀಟರ್ ಇದೆ. ನೋಡಿ, ಇಲ್ಲಿ ಬರ್ದಿದೆ ನೋಡಿ, ನಾಗಬ್ರಹ್ಮ ದೇವಸ್ಥಾನ ಅಂತ. ಇಲ್ಲಿಂದನೇ ನಾವು ಟ್ರೆಕ್ನ ಸ್ಟಾರ್ಟ್ ಮಾಡಬೇಕಾಗಿರೋದು. ಇಲ್ಲಿಂದ ಸುಮಾರು 1 ಕಿಲೋಮೀಟರ್ ಇದೆ. ಹಿಂಗೆ ಸೀದಾ ನಡ್ಕೊಂಡು ಹೋದ್ರೆ ಟ್ರೆಕ್ ಸ್ಟಾರ್ಟಿಂಗ್ ಪಾಯಿಂಟ್ ಸಿಗುತ್ತೆ. ನೋಡಿ, ನಾನು ಹೇಳಿದ್ನಲ್ಲ ನಾಗಬ್ರಹ್ಮ ದೇವಸ್ಥಾನ ಅಂತ, ಅದು ಇದೆ. ಇಲ್ಲೇ ಎಡಗಡೆ ಬೋರ್ಡ್ ಹಾಕಿದ್ದಾರೆ ನೋಡಿ, ಕುಮಾರ ಪರ್ವತಕ್ಕೆ ದಾರಿ ಅಂತ. ಇಲ್ಲಿಂದನೇ ನಾವು ಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಇದೇ Kumara Parvatha trek starting point. ಇಲ್ಲಿ ನೋಡಿ, ತುಂಬಾ ದೊಡ್ಡ ಕ್ಯೂ ನಿಂತಿದೆ. ಇಲ್ಲಿ ಚೆಕಿಂಗ್ ನಡೀತಿದೆ. ಪ್ರತಿಯೊಬ್ಬರು ಬ್ಯಾಗ್ನು ಕೂಡ ಕಂಪ್ಲೀಟಾಗಿ ಚೆಕ್ ಮಾಡ್ತಿದ್ದಾರೆ. ಎಷ್ಟು ಪ್ಲಾಸ್ಟಿಕ್ ಇದೆ, ಎಷ್ಟು ಪ್ಲಾಸ್ಟಿಕ್ ತಂದಿದ್ದಾರೆ ಅವರು ಅಂತ ಕೌಂಟ್ ಮಾಡ್ತಿದ್ದಾರೆ. ಈ ಕೌಂಟ್ ಮಾಡಿ ಅವರು ಬರೆದಿಟ್ಕೊಂಡಿರ್ತಾರೆ, ಮತ್ತು 500 ರೂಪಾಯಿ ಡೆಪಾಸಿಟ್ ಮಾಡಿಸ್ಕೊಂಡಿರ್ತಾರೆ. ಸೊ ನಾವು ಟ್ರೆಕ್ ಹೋಗಿ ಮತ್ತೆ ವಾಪಸ್ ಇಲ್ಲಿಗೆ ಬರ್ತೀವಲ್ಲ, ಆವಾಗ ಮತ್ತೆ ಕೌಂಟ್ ಮಾಡ್ತಾರೆ. ನಾವು ಎಷ್ಟು ಪ್ಲಾಸ್ಟಿಕ್ ಐಟಮ್ಸ್ನ ಮೇಲ್ಗಡೆ ತಗೊಂಡೋಗಿರ್ತೀವೋ ಅಷ್ಟೂ ಕೂಡ ವಾಪಸ್ ಬರ್ಬೇಕಾದ್ರೆ ಅಲ್ಲೆಲ್ಲೂ ಬಿಸಾಕದೆ ತಗೊಂಡು ಬಂದಿರಬೇಕು. ಅದೇ ಇವ್ರು ಚೆಕ್ ಮಾಡ್ತಿರೋದ್ರ ಮೂಲ ಉದ್ದೇಶ. ಅವರು ಚೆಕ್ ಮಾಡ್ತಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಜವಾಬ್ದಾರಿ ನಮ್ಮಲ್ಲೇ ಬರಬೇಕು.
76.
46 ಮಾಡಿದೆ.
ನೋಡಿ, ನಮ್ಮ 4 ಜನದಿಂದ ಟೋಟಲ್ ಪ್ಲಾಸ್ಟಿಕ್ ಕೌಂಟ್ 76 ಆಗಿದೆ. 11:45 ಆಗಿದೆ. ಇಲ್ಲಿ 10:30ಗೆ ಬಂದ್ವಿ ಇಲ್ಲಿಗೆ ಎಂಟ್ರೆನ್ಸ್ಗೆ, kumara parvatha trekking ಎಂಟ್ರೆನ್ಸ್ಗೆ 10:30ಗೆ ಬಂದು ಫುಲ್ಲು ಕ್ಯೂ ಇತ್ತು. ಆ್ಯಕ್ಚುಲಿ ಇಲ್ಲಿ ಚೆಕ್ ಎಲ್ಲ ಮಾಡ್ತಾರೆ, ಯಾರ್ಯಾರು ಪ್ಲಾಸ್ಟಿಕ್ ತಂದಿದ್ದಾರೆ ಎಲ್ಲ ಚೆಕ್ ಮಾಡಿ ಕೌಂಟ್ ಮಾಡ್ತಾರೆ, ಕೌಂಟ್ ಮಾಡಿ ಹಿಡ್ಕೋತಾರೆ. ನಾವು ಟ್ರೆಕ್ ಮುಗಿಸ್ಕೊಂಡ್ ಬರಬೇಕಾದ್ರೆ ಆ ಕೌಂಟು ಚೆಕ್ ಮಾಡ್ತಾರೆ, ಸೇಮ್ ಇರಬೇಕು, ಇಲ್ಲ ಅಂದರೆ 500 ರುಪೀಸ್ ಡೆಪಾಸಿಟ್ ಮಾಡ್ಕೊಂಡಿದ್ದಾರೆ, ಅದನ್ನು ಅವರೇ ಹಿಡ್ಕೋತಾರೆ. ಸೊ ಆ ಚೆಕ್ಕಿಂಗ್ಗೆ ಲೇಟ್ ಆಯಿತು, 1-1.25 ಅವರ್ ಆಯಿತು.
ಆಯ್ತಾಯ್ತು, ನಿಂದ್ರಲ್ಲಿ ಬೇಗ ಸ್ಟಾಪ್ ಆಗ್ತಿಲ್ಲ. ಏ, ಇಲ್ಲಿ ಹೆವಿ ಇದೆ ಕಣೋ.
ಅದು ಮುಗಿಸ್ಕೊಂಡು ಇವಾಗ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ, ನೀವು ನೋಡ್ತಿದ್ದೀರಾ.
ಇದು ಮಾತಾಗಿದ್ದೆ ಅದು ಹೋಗು ತೆಗಿ ಅಂದ್ರೆ ಇನ್ನೊಂದಿದೆ ನೋಡಿ ಪಕ್ಕದಲ್ಲಿ.
ಅಂದ್ರಲ್ಲಿ ನೋಡ್ತಾನೆ ವಾಪಸ್ ಹಿಂಗೆ ಬರ್ಬೇಕನ್ಸುತ್ತೆ. ಇದು ಬರ್ತಾರಲ್ಲ
ನೋಡ್ಕೊಳ್ಳೋ ರೂಟ್ ಮರ್ದಿರೋದು ಹೋಗಿ ಆಮೇಲೆ.
ನೋಡ್ರೆ ಗೊತ್ತಾಗುತ್ತೆ, ಹಣ ಬಿದ್ದೋಗಿದೆ ಪಾಪ ಅದಕ್ಕೆ.
ಲಗೇಜ್ ಇಲ್ಲಿಡೋಕ್ಕೂ ಜಾಗ ಇತ್ತಲ್ಲ ಇಲ್ಲಿ ಎಂಟ್ರೆನ್ಸಲ್ಲಿ.
ಎಲ್ಲಿಡೋದು?
ಹಾಂ, ಇದೆ ತಾನೆ.
ಹ್ಞೂ, ಇಲ್ಲೇ ಇಡ್ಬೇಕಾದ್ರೆ ಒಂದೆರಡು ಪದ ಮುಚ್ಚಿ ಹೋಗ್ಬೋದು.
ಸೊ ನೀವು ಇಲ್ಲಿ Kukkesubramanya ಯಿಂದ 1-2 ಕಿಲೋಮೀಟ್ರ್ ನಡ್ಕೊಂಬಂದರೆ ಎಂಟ್ರೆನ್ಸ್ ಸಿಗುತ್ತೆ. ನಾನು ಹೇಳಿದ್ನಲ್ಲ ಚೆಕ್ಕಿಂಗ್ ಅಂತ ಎಲ್ಲ ಅಲ್ಲೇ ಕ್ಯೂ ನಿಂತಿರುತ್ತೆ. ಸೊ ಅಲ್ಲಿ 1 ಅವರ್ ನೀವು ಬಫರ್ ಇಟ್ಕೋಬೇಕು ನೀವು ಪ್ಲ್ಯಾನ್ ಮಾಡೋದಿದ್ರೆ. ಮತ್ತು ಅಲ್ಲಿ ಬಂದರೆ ಒಂದು ಚೆಕ್ಕಿಂಗು, ಇನ್ನೊಂದು ಬ್ಯಾಗ್ ಇಡೋಕ್ಕೆಲ್ಲ ವ್ಯವಸ್ಥೆ ಇರುತ್ತೆ. ನೀವು ಬ್ಯಾಗ್ ಏನಾದರೂ ಅನ್ವಾಂಟೆಡ್ ಥಿಂಗ್ಸ್ ಏನಾದರೂ ಇದ್ದರೆ ಅಲ್ಲಿ ಇಟ್ಬಿಟ್ಟು ಹೋಗ್ಬೋದು ಬೇಕಾದ್ರೆ. ಮತ್ತು ವಾಶ್ರೂಮ್ ಇದೆ, ಚೆನ್ನಾಗಿದೆ, ಯೂಸ್ ಮಾಡ್ಬೋದು, ನೀಟಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಟೆನ್ಷನ್ ಆಗಿದೆ, ಬ್ಯಾಂಡಿಗೆ ಬರ್ತದೆ. ಇದನ್ನ ಅವಾಯ್ ಮಾಡಿದ್ದಂಗ್ರೆ ಇದನ್ನ ಅವಾಗ
ನೀವು ನೋಡ್ತಿದ್ದೀರಾ ವಾತಾವರಣ ಇಲ್ಲಿ ಎಷ್ಟು ಅದ್ಭುತವಾಗಿದೆ ಅಂದರೆ, ಹಸಿರು ಹಸಿರು ಹಸಿರು, ಎಲ್ಲಿ ನೋಡಿದ್ರು ಹಸಿರು, ತುಂಬ ಚೆನ್ನಾಗಿದೆ.
ಕ್ಯಾಮ್ರಾದಲ್ಲಿ ಮಾತ್ರ ಹಸಿರು ಬರ್ತಾ ಇಲ್ಲ.
ನಾನು ವಿಡಿಯೋ ಮಾಡೋಕ್ಕೆ ಯೂಸ್ ಮಾಡ್ತಿರೋದು ಐಫೋನ್ ಆದ ಕಾರಣ ತುಂಬ ನ್ಯಾಚುರಲ್ ಆಗಿ ಬರ್ತಿದೆ. ಎಷ್ಟು ಹಸಿರು ಇದೆ ಅಷ್ಟು ಮಾತ್ರ ಬರ್ತಿದೆ, ಬೇರೆ ಅನ್ವಾಂಟೆಡ್ ಹಸಿರುಗಳು ಆ್ಯಡ್ ಆಗಿಲ್ಲ.
ಓಕೆ ಓಕೆ.
ಅದೇ ಈ ನನ್ನ ಫ್ರೆಂಡ್ ಒನ್ ಪ್ಲಸ್ ಯೂಸ್ ಮಾಡ್ತಾನೆ, ಅವ್ನ ಮೊಬೈಲಲ್ಲಿ ನೋಡಿದ್ರೆ ಹೆವಿ ಹಸಿರು ಕಾಣಿಸುತ್ತೆ. ನೀವು ಆ ಥರ ಫೋಟೋ ನೋಡ್ಬಿಟ್ಟು ತುಂಬ ಹಸಿರಿರುತ್ತೆ ಅನ್ಕೊಂಡ್ ಬರ್ತೀರಾ, ಬಟ್ ಇಲ್ಲಿ ನ್ಯಾಚುರಲ್ ಹಸಿರಿರುತ್ತೆ.
ಅವನ ಕಣ್ಣೇ ನಂಬ್ತಾ ಇಲ್ಲ ಅವನು. ತೆಗಿತಾವನು.
ಹಾಂ,
ನಿನ್ನ ಕಣ್ಣೇ ನೀನು ನಂಬ್ತಾ ಇಲ್ಲ. ನಿನ್ನ ಕಣ್ಣಲ್ಲಿ ಎಷ್ಟು ಹಸಿರು ಕಾಣಿಸ್ತಾ ಇದೆ ನೋಡಿ.
ನನ್ ಇದೇ ಹಸ್ರೇ ಇಲ್ಲಿ ಕಾಣಿಸ್ತಿರೋದು, ಬಟ್ ನಿನ್ನ ಐಫೋನಲ್ಲಿ ಒಂಥರ, ಸಾರಿ ನಿನ್ನ ಒನ್ ಪ್ಲೇಸಲ್ಲಿ
ಐಫೋನ್ 1 ಪ್ಲಸ್ ಮಾಡ್ತೀನಿ, ಜಾಸ್ತಿ ಮಾಡ್ತಾ ಇದ್ದೀನೋ.
ಜಿಂಗಿ ಚಕ್ಕ ಜಿಂಗ್ ಇದು ಮಾಡೋಕಾಯ್ತು ರೀಲ್ಸ. ಜಿಂಗಿ ಚಕ್ಕ ಅನ್ ಮಾಡಿದ್ಯಾ ಇಲ್ಲ ತಾನೆ?
ಹಾಂ, ಮಾಡಿದ್ದೀನಿ, ಆನ್ ಮಾಡಿದ್ದೀನಿ. ಅದೇನು ಹೇಳಿ, ಪರವಾಗಿಲ್ಲ ಹೇಳೋ.
ಜಿಂಗಿ ಚಕ್ಕ ರೀಲ್ಸ್ ಮಾಡ್ತಾರಲ್ಲ, ಅದು ಮಾಡೋಣ.
ಹಾಂ, ಮಾಡೋಣ ಮಾಡೋಣ.
ಹೇ ಸಜಾದ್, ಜಿಂಗಿ ಚಕ್ಕ ಜಿಂಗಿ ಚಕ್ಕ ರೀಲ್ ನೋಡಿದ್ಯಾ? ನೋಡ್ತಿದ್ದಾನೆ.
ನೀನ್ ನೋಡಿಲ್ಲ, ಹಾಡು ಕೇಳಿದ್ವಿ.
ಇಲ್ಲಿ ನೋಡಿಲ್ವಾ ನೀನು? ಜಿಂಗಿ ಚಕ್ಕ ಜಿಂಗಿ ಚಕ್ಕ ಕುಚ್ಚು ಕುಚ್ಚು
ಎಲ್ಲಿ ಎಲ್ಲಿ ಟುವಿ ಟುವಿ.
ದಿದ್ದಿರಿ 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 ತಾಯಿ ಜಿಂಗ ಜಿಂಗಾಲೆ.
ವಾ, ತುಂಬ ಕಷ್ಟ ಇದೆ ಆ್ಯಕ್ಚುಲಿ. ನಮ್ಮ ಪ್ಲ್ಯಾನ್ ಇರೋದು ಆ್ಯಕ್ಚುಲಿ ಇವತ್ತೇ ಹೋಗಿ ಇವತ್ತೇ ವಾಪಸ್ ಬರಲ್ಲ. ಇಲ್ಲೊಂದು 5 ಕಿಲೋಮೀಟ್ರಲ್ಲಿ ಭಟ್ಟರ ಮನೆ ಇದೆ. ಭಟ್ಟರ ಮನೆಗೆ ಹೋಗಿದ್ದು, ಅಲ್ಲಿ ಟೆಂಟ್ ತಗೊಂಡು ಅಲ್ಲಿ ಸ್ಟೇ ಆಗಿದ್ದು, ಅಲ್ಲಿಂದ ನಾಳೆ ಬೆಳಗ್ಗೆ ಬೇಗ ಎದ್ದು 4 ಗಂಟೆಗೆ ಟ್ರೆಕ್ ಸ್ಟಾರ್ಟ್ ಮಾಡ್ತೀವಿ. ಟ್ರೆಕ್ ಕಂಟಿನ್ಯೂ ಮಾಡ್ತೀವಿ. ನಾಳೆನೇ ಪೀಕ್ ಪಾಯಿಂಟ್ಗೆ ಹೋಗಿ ವಾಪಸ್ ಬರೋದು ಅಂತ ನಮ್ಮ ಪ್ಲ್ಯಾನು. ಒಂದೇ ದಿನ ಹೋಗಿ ಬರೋದಂದರೆ ತುಂಬ ಸುಸ್ತಾಗುತ್ತೆ, ತುಂಬ ಕಷ್ಟ, ಟೈಮ್ ಕಮ್ಮಿ ಇರುತ್ತೆ ರೆಸ್ಟ್ ಮಾಡೋಕ್ಕೆ, ಫೋಟೋಸ್ ತಗೊಳ್ಳೋಕ್ಕೆ ಎಲ್ಲ. ಅದಕ್ಕೆ ನಾವು ಈ ಥರ ಪ್ಲ್ಯಾನ್ ಮಾಡಿದ್ದೀವಿ. ಚಪ್ಪಲಿ ಎಲ್ಲ ಹಾಕೊಂಬಂದರೆ ಹತ್ತಕ್ಕಾಗಲ್ಲ. ನಾನು ಚಪ್ಪಲಿ ಹಾಕೊಂಬಂದಿದ್ದೆ, ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಚಪ್ಪಲಿ
ನನ್ಗೆ ಹೇಳ್ತಾವನು, ವಿಡಿಯೋ ಮಾಡ್ತಾವನು.
ಚಪ್ಪಲಿ ಹಾಕೊಂಡೆ ಹತ್ತೋಣ ಅಂತ.
ನಾನು ಏನ್ ನಮ್ಗೆ ಹೇಳ್ತಾವ?
ಆಮೇಲೆ ಹತ್ತಕ್ಕಾಗಲಿಲ್ಲ. ಒಂದು 100-200 ಮೀಟ್ರ್ ಬಂದ್ವಿ, ಹತ್ತಕ್ಕಾಗಲಿಲ್ಲ. ಅದಕ್ಕೆ ನಾನು ಶೂನೇ ಹಾಕೊಂಡೆ.
ಭುಜ ಮರಿದ್ರೆ ಈಗ ಪೆನ್ಸಿಲ್ ಹಾಕು.
ಏನೋ ಬನ್ನಿ, ನನ್ನ ಫ್ರೆಂಡ್ಸನ್ನು ಮೀಟ್ ಮಾಡಿಸ್ತೀನಿ.
ಹೊಟ್ಟೆ ಅದು.
ಮೀಟ್ ಆಗಲ್ಲ ಅಂತ ಹೇಳ್ತಾರಂತೆ.
ಹಾಂ, ಒಬ್ಬ ಮೀಟ್ ಆಗಲ್ಲ ಅಂತಾನೆ. ಇವನು ಶಹಜಾದ್ ಅಂತ,
ನಮಸ್ಕಾರ,
ಇವನು ಶರತ್, ಇವನು ಸಚಿನ್.
ಹಾಯ್.
ಇದು ಮಾಡ್ತಾ
4 ಜನ ಬಂದಿದ್ದೀವಿ.
ಸುಮ್ಮನೆ ವಿಡಿಯೋ ಮಾಡ್ತಾನೆ, ಅಪ್ಲೋಡೇ ಮಾಡಲ್ಲ. ಸುಮ್ಮನೆ ಎಷ್ಟು ಶೋಕಿ ಅಷ್ಟೇ ಮಾಡ್ತಾ ಇರೋದು. ಆದರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ. ನಮ್ಮ ಹುಡುಗ ಬೆಳಿಬೇಕು.
ವಿಡಿಯೋ ಮಾಡಿದ ತಕ್ಷಣ ಅಪ್ಲೋಡ್ ಮಾಡೋದಿದ್ರೆ ಓಕೆ. ಮತ್ತೆ ಸೋಮವಾರ ಕೆಲಸ ಸ್ಟಾರ್ಟ್ ಆಗುತ್ತೆ, ಮತ್ತೆ ನೆಕ್ಸ್ಟ್ ವೀಕೆಂಡು ಫ್ರೀ ಆಗೋದು, ಎಡಿಟ್ ಮಾಡಬೇಕು. ಒಬ್ಬ ಒಂದೊಂದು ಆ ಕೆಲಸ.
ಸೌಂಡ್ ಇಲ್ಲ ಅದಕ್ಕೆ ಹೋಗಲ್ಲ.
ನೀವು ಬನ್ನಿ, ವೀಕೆಂಡ್ ಚೆನ್ನಾಗಿರುತ್ತೆ ಲೈಫು. ಇವತ್ತು ಇರ್ತೀವಿ ನಾಳೆ ಗ್ಯಾರಂಟಿ ಇರಲ್ಲ.
ಹಾಂ,
ಬಂದು ಎಂಜಾಯ್ ಮಾಡಿ, ಯಾವತ್ತೂ ವರ್ಕ್ ಇದ್ದೇ ಇರುತ್ತೆ. We also in IT industry.
ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ. ಅಲ್ಲಿ ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು ಬಿಲ್ಡಿಂಗ್ಗಳು, ಎಲ್ಲಿ ನೋಡಿದ್ರು ಹೊಗೆ, ವೆಹಿಕಲ್ಗಳು, ಸೌಂಡು. ಇಲ್ಲಿ ನೋಡಿ,
But ದಯವಿಟ್ಟು ಪ್ಲಾಸ್ಟಿಕ್ ಎಲ್ಲ ಹಾಕಿ ಹಾಳು ಮಾಡಬೇಡಿ, ಬಂದು ಎಂಜಾಯ್ ಮಾಡಿ ಹೋಗಿ.
ಹಾಂ, ನೇಚರಿಂದ ತುಂಬ ದೂರ ಹೊಂಟೋಗ್ಬಿಟ್ಟಿದ್ದೀವಿ ನಾವು ಬೆಂಗಳೂರಲ್ಲಿ. ಇಲ್ಲಿ ನೇಚರ್ಗೆ ಹತ್ರ ಆಗ್ಬೋದು, ನೇಚರ್ ಅಂದ ಸವಿಬೋದು.
ಸಣ್ಣ ಕರ್ಕೊಬರಕಾಯ್ತು ಸಣ್ಣ
ಬುಲ್ಡೋಸರ್ ಕರ್ಕೊ ಬರ್ಬೇಕಾಯ್ತು.
ವಿಡಿಯೋ ಆನ್ ಆಗಿದೆ. ಸಣ್ಣು ಅಂದರೆ ಸಂದೀಪ್ ಅಂತ
ಹೇಳ್ಬೇಕು ತಾನೆ. ಅದನ್ನ ಮ್ಯೂಟ್, ಅದನ್ನ ಇದು ಮಾಡು, ಎಡಿಟ್ ಮಾಡ್ಕೊ.
ಹೇಳಿದ್ನಲ್ಲ ಸಂದೀಪ್ ಅಂತ.
ಮುಂದೆ ನೀವು ಮುಂದಕ್ಕೆ ಹೋಗಪ್ಪ, ಆಯ್ತು ನಾ ಬರ್ತೀನಿ ನಿಧಾನಕ್ಕೆ. ಯಾಕೆ ಮೇಲೆ ಪೋಸ್ಟ್ ಮಾಡಿ ಆಮೇಲೆ
ಯಾಕೋ ರೂಪೇಶ್ ರೀಪ್ಲೇಸ್ ಮಾಡ್ತಾರೆ ಕಾಣ್ತಾ.
ಸಂತೋಷ್, ಇಲ್ಲೆಲ್ಲಾದ್ರೂ ಸರೋವರಗಳಿದಾವ? ಸರೋವರಗಳು.
ಸರೋವರಗಳು
ಸರೋವರಗಳು, ಜರಿಗಳಿದೆ.
ಹಾ,
ಸುಸ್ತಾಗುತ್ತೋ
ಕುತ್ಕೊಂಡು ಸುಸ್ತಾಗದ ಯಾವಾಗ ಅಂತ ಹೇಳ ಮಾತಾಡ್ಕೊಂಡು ಹೋಗು.
ಅದು ಮಾತಾಡ್ಕೊಂಡವ್ರು ಇನ್ನ.
ವಿಡಿಯೋ ಆಫ್ ಮಾಡಿ ಸ್ವಲ್ಪ ದೂರ ಹಂಗೆ ಹೋಗೋಣ. ಕರೆಕ್ಟಾಗಿ
ಬೇಕಪ್ಪ, ಚಾರ್ಜ್ ಮಾಡಿ ಮುಂದಕ್ಕಿನ್ನ ಇದೆ.
ಇವಾಗ 40 ನಿಮಿಷ ವೀಡಿಯೋ ಮಾಡ್ತೀನಿ ಅನ್ಕೋ, ನಾನು ಎಡಿಟ್ ಮಾಡ್ಬೇಕಂದ್ರೆ 40 ನಿಮಿಷನೂ ಕೇಳಿಸ್ಕೊಂಡು ಯಾವ್ದಾದ್ರು ಬೇಡ ಕಟ್ ಮಾಡಿ, 40 ನಿಮಿಷ ಒಂದ್ಸಲ ಅಲ್ಲ ಮತ್ತೆ ಮತ್ತೆ ಕೇಳಿಸ್ಕೋಬೇಕಲ್ಲ, ಕಟ್ ಮಾಡೋದು, ಎಡಿಟ್ ಮಾಡೋದು, ಕಟ್ ಮಾಡೋದು.
ವಿಡಿಯೋ ಎಡಿಟ್ ಮಾಡೋ ಭಾಳ ಕಷ್ಟ. ಒಂದು ಡಾಕ್ಟರ್ ಬ್ರೋ ಹೆಂಗೆ ಮಾಡ್ತಾನಪ್ಪ ಡಾಕ್ಟರ್ ಬ್ರೋ?
ಯಾರು? ಹ್ಞೂ, ಅದು ಎಡಿಟ್ ಎಲ್ಲ ಅವನೇ ಮಾಡ್ತಾನೆ. ಇವಾಗೇನೋ ಬೇರೆಯವ್ರನ್ನ ಇಟ್ಕೊಂಡಿರ್ಬೋದೇನೋ
ಯಾರು
ಇಟ್ಟಿರ್ತ ಪಕ್ಕ ಹಿಡ್ಕೊಂಡಿರ್ತಾವ.
ಡಾಕ್ಟರ್ ಬ್ರೋ. ಅದಕ್ಕೆ ಅವ್ನು ವೀಡಿಯೋ ಹಾಕೋಕೆ ಅಷ್ಟು ಟೈಮ್ ಆಗುತ್ತೆ. ಅವನೇ ಎಡಿಟ್ ಮಾಡ್ತಾನೆ, ಅವನೇ ರಿಸರ್ಚ್ ಮಾಡ್ತಾನೆ. ಇದೇ ಒಂಥರ ಇದಾಗಿದೆ, ಈ ಥರ ಇದೆ ಕಾಡು ಒಳಗಡೆ, ಆ್ಯಕ್ಚುಲಾಗಿ ಕಾಡು ಒಳಗಡೆ ಬಂದಿರಂಗಿದೆ. ಇನ್ನೆಲ್ಲ ಆರ್ಟಿಫಿಷಿಯಲ್ ಕಾಡು ಒಳಗಡೆ ಹೋದಂಗಿತ್ತು.
ಕಾಡು ಒಳಗಡೆ ಇದು
ಹಾಂ, ಮುಳ್ಳಂಗಿರಿ ಅವಲ್ಲ ಹಂಗೆ
ಹಾಂ, ಇದು ನ್ಯಾಚುರಲ್ ಆಗಿದೆ.
ಸೇಮ್ ನಮ್ಮೂರ್ ಗುಡ್ಡ ಥರ ಫೀಲ್ ಇದೆ.
ಒಂದು ಫಾಲ್ಸ್ ಚೆನ್ನಾಗಿರುತ್ತೆ, ಫಾಲ್ಸ್ ಇಲ್ಲ ಅಷ್ಟೇ.
ಚಿಕ್ಕ ಚಿಕ್ಕ ಜರಿಗಳು ಇದೆ.
ಜರಿ ಇದೆ,
ಇದೆಯಾ?
ಹಾಂ, ಜರಿಗಳಿದೆ.
ಜರಿಗಳಿದೆ.
ನೋಡ್ಬಿಡೋಣ.
ಸೇರು ಮನಕೆ ಗಡಿರೇಖೆ ಇನ್ನೇಕೆ.
ಆಮೇಲೆ ಕರೆಕ್ಟಾಗಿ ಹೋಗ್ತದೆಯಾ ನೋಡ್ರು.
ಇದೆ ಗೊತ್ತಾಗುತ್ತಲ್ವ ಇದು ದಾರಿ ಅಂತ.
ನಮ್ಗೆ ಬೇರೆ ಯಾವ್ದೋ ದಾರಿ ಕಾಣಿಸ್ಲಿಲ್ಲ ತಾನೆ, ಇದೇ ದಾರಿ.
ಏ ಅಲ್ಲಿ ರೈಟ್ ಇತ್ತು
ಎಲ್ಲಿ
ಸ್ಟಾರ್ಟಿಂಗ್ ಬಂದಿರೋದು.
ಅಟ್ಲೀಸ್ಟ್ ಯಾರಾದ್ರೂ ಮಾತಾಡೋ ಅಂದ್ರೆ ಕೇಳ್ಬೇಕಪ್ಪ.
ಅದೇ ಯಾಕೋ
ಯಾಕಂದ್ರೆ ಇಷ್ಟು ನಿಶಬ್ದವಾಗಿದೆ, ಕೇಳಬೇಕಿತ್ತು. ಇಷ್ಟು ಹೋಗಿರೋ ಸಾಕು ಕೇಳಿ. ಅಬ್ಸರ್ವ್ ನಮ್ಗಿಂತ ಮುಂಚೆ ಹೋಗಿರೋ ಗ್ಯಾಂಗ್ ನೋಡಿದಲ್ಲ, ಬರೀ ಚೀರ್ತಾನೆ ಇದ್ರು.
ನಾವು ನಿಧಾನಕ್ಕೆ ಬಂದಿದ್ದೀವಿ, ಅಷ್ಟು ಫಾಸ್ಟಾಗಿ ಬಂದಿಲ್ಲ.
ಅಲ್ಲಿ ರೈಟ್ ಒಂದು ರೂಟ್ ಇತ್ತು ಮಚ್ಚ, ಅಲ್ಲೇ ಹೋಗ್ಬೇಕಾಯ್ತು.
ನೀವು ಅಲ್ಲಿ ಹೇಳ್ಬೇಕು, ಇಲ್ಲಿ ಬಂದು ಹೇಳ್ತಾ ಇದೆಯಾ?
ಅಲ್ಲೇ ಹೇಳ್ತಾನೆ ನಾನು,
ನನಗಂತೂ ಯಾವ ರೂಟು ಕಾಣಿಸ್ಲಿಲ್ಲ.
ಇಲ್ಲಿ ಹೇಳಿದೆ, ನಮ್ಗೆ ಕಾಣಲಿಲ್ಲಪ್ಪ.
ನೀನು ಲಗೇಜ್ ಕೆಳಗೆ ಇಡ್ಬೇಕಾಯ್ತು ಅಂತ ಹೇಳ್ದಲ್ಲ ಅಲ್ಲಿ.
ಅಯ್ಯೋ ಫ್ರೆಂಡ್ಸ್, ರೂಟ್ ತಪ್ಪಾಗಿದೆ ಫ್ರೆಂಡ್ಸ್, ಏನ್ ಮಾಡುದು ಫ್ರೆಂಡ್ಸ್ ಈಗ?
ಓಯ್,
ನಮಗಿಂತ ಮುಂದೆ ಒಂದು 10 ಜನ, ಹತ್ತಲ್ಲ 20 ಜನ ಹೋದರು. ನಮ್ಮ ಹಿಂದೆ ಒಂದು 20 ಜನ ಇದ್ದರು, ಯಾರೂ ಕಾಣಿಸ್ತಿಲ್ಲ.
ಹಿಂದೆ ನೀನ ಮುಂದೆ
ನಾವು 4 ಜನ ಇದೀವಿ.
ನಾಲ್ಕೇ ಜನ
ಆದರೂ ನಾರ್ಮಲ್ ರೂಟ್ ಅಲ್ಲ ಅಂದರೆ ಈ ಥರ ರೂಟ್ ಇರಲ್ಲ ಅನ್ಸುತ್ತೆ ಅದು.
ಗುಡ್ಡದಲ್ಲಿ ತುಂಬ ರೂಟ್ ಇರ್ತಾವೆ ಈ ಥರ.
ಹಾಂ,
ಗುಡ್ಡದಲ್ಲಿ ತುಂಬ ಇರ್ತಾವೆ ಈ ಥರ.
ಇಲ್ಲ. ಹಿಂಗ್ ಹೋದ್ರೆ ಬಟ್ಟೆ ಅನ್ಸುತ್ತೆ ಅದು.
ಕಟ್ಟಿಗೆ ಕಡಿಯೋರು ಇರ್ತಾರೆ.
ಮಳೆ ಸುರಿದು ರೋಡ್ ಆಗಿರ್ತದೆ.
ನಮ್ಮೂರ್ ಗುಡದಲ್ಲಿ 150 ರೋಟಿಗೆ ಹೇಳ್ತಾರೆ, ಹೋಗ್ಬಿಟ್ಟು ಫುಲ್ ಕನ್ಫ್ಯೂಷನ್ ಅಲ್ಲ.
ಕಿರ್ಚಿ ಯಾರಾದರೂ ಇದ್ದೀರಾ?
ಹಲೋ,
ಹಲೋ,
ಒಂದು ಬೋರ್ಡರ್ ಹಾಕ್ಬೇಕಲ್ವಾ? ತೆಗೊಂಬಸ್ಕೊಂಡು ಹಿಂದೆ ಬರ್ಬೇಕಾಯ್ತು ನಾವು.
ಯಾರಾದರೂ ಇದ್ದೀರಾ?
ಸ್ಟಾರ್ಟಿಂಗ್ ಇಲ್ಲ, ಆಲ್ರೆಡಿ 1 ಕಿಲೋಮೀಟ್ರ್ ಬಂದೀವಿ ಅನ್ಸುತ್ತೆ ನಂಗೆ. ಇದೇನು ಇಷ್ಟೊಂದು ಸೆಕೆ?
ನಂಗೆ
ಹೆವಿ ಶೆಕೆ.
ಅಲ್ಲ, ಇದೇನು ಬಟ್ಟೆ ಬಿಚ್ಚಿ ಹೋದ್ರೆ ಪ್ರಾಬ್ಲಮ್ ಆಗುತ್ತಾ?
ಮನೆ ಮೇಲೆ ಹೋಗ್ಬೋದು.
ರಿಟರ್ನ್ ಹೋಗಿ
ಹಲೋ,
ಅಲ್ಲಿ ಒಬ್ರು ಲಾಜಿಕ್ ಥಿಂಕ್ ಮಾಡಿ ಒಬ್ಬರೇ ಮುಂದೆ ಬರ್ಬೇಕಲ್ಲ ಅನ್ಕೊಂಡು ನಾವು ನಿಧಾನಕ್ಕೆ ಬಂದಿದ್ವಿ, ಫಾಸ್ಟಾಗಿ ಬಂದಿಲ್ಲ.
ಕೂತಿದ್ವಿ ಬೇರೆ, ಡ್ರೆಸ್ ಚೇಂಜ್ ಮಾಡ್ಕೊಂಡು.
ಇಲ್ಲ, ಅವರು ನಿಧಾನಕ್ಕೆ ಹೋಗೋಣ, ಅಲ್ಲೇ ಸ್ಟೇ ಆಗ್ಬಿಟ್ಟಿದಾರ. ದಾರಿ ಕಾಣದಾಗಿದೆ ರಾಘವೇಂದ್ರನೇ.
ನಮ್ಗಿಂತ ಮುಂದೋದ್ರೆ ಅಷ್ಟು ಫಸ್ಟ್ ಹೋಗ್ಬಿಟ್ರ.
ಆ ಚಾನ್ಸೇ ಇಲ್ಲ ಅವ್ರು ಜಿಂಗಾಲೆ ನನ್ನ ಮಕ್ಕಳು.
ಅಲ್ಲ, ಅವರು ಬೇಗ ಸಿಕ್ಕಿಲ್ವಾ? ಇಲ್ಲ, ಫಾಸ್ಟಾಗಿ ಬಂದ್ರೆ ಅವ್ರು ಸಿಗ್ಬೇಕು, ಸ್ಲೋ ಆಗಿ ಬಂದಿದ್ರೆ ಅವ್ರು ಬರ್ಬೇಕು.
ಅದೇ ಅವ್ರು ಬರಬೇಕು, ಎರಡೂ ಆಗಿಲ್ಲ.
ಹಿಂಗಿದು
ಬಟ್ ಯಾರು ಮಾತಾಡ್ತಾನೂ ಇಲ್ಲ.
ಬಟ್ ನಮ್ಗಿಂತ ಮುಂಚೆ ಹೋದ್ರೆ ಮಾತ್ರ
ಇನ್ನು ಅವರು ಗ್ರೂಪ್ ಬರ್ಲಿ ಅಂತ ಒಟ್ಟಿಗೆ ಮಾಡ್ತಿದಾರ
ಶಹಜಾದ್ ಹೋಗ್ಬಿಟ್ಟು ನೋಡ್ಕೊಂಬ, ಅಲ್ಲಿದ್ರೆ ಒಂದು ಕೂಗಾಕು ಬರ್ತೀವಿ.
ಎಲ್ಲಿ
ಪಾಪ.
ಅಲ್ಲಿ ದಾರಿ, ಇನ್ನೊಂದು ದಾರಿ ಇಲ್ಲ ಅಂದರೆ ಬಂದ್ಬಿಡು ವಾಪಸ್.
ನೀವು 1 ಕಿಲೋಮೀಟರ್ ಹತ್ರ ಬಂದ್ಬಿಟ್ಟಿದ್ದೀವಿ ನಾವು ನಡ್ಕೊಂಡು ಜಸ್ಟ್.
ಎಲ್ಲ ಕೆಲಸ ಮಾಡ್ಯಾರ, ಇಬ್ರು ಕುತ್ಕೊಳ್ಳಿ, ಬ್ಯಾಗ್ ನೋಡ್ಕೊಂಡು ಇಬ್ರು ಹೋಗಿ ಬರ್ತೀವಿ. ಇಲ್ಲ ಬರೋಗಿಲ್ಲ, ಕಾಯ ಕೂತ್ಬೇಕಾಗತ್ತೆ ನೀವು.
ಇಲ್ಲಿ ಹಿಂಗೆ ಹೋಗೋಣ ಬಿಡಿ.
ಏ ಇಲ್ಲ ಬೇಡ, ಮತ್ತೆ ಹೋಗೋದು ಬೇಡ, ಯಾಕೋ ಹಂಗೋ ಅನುಮಾನ ಬರ್ತಿದೆ ಇದು.
ಇಲ್ಲ ಬೇಕಾದ್ರೆ, ಇಲ್ಲ ಅಂದರೆ ಇನ್ನೂ ಟ್ರೈ ಮಾಡೋಣ, ಇನ್ನೂ 10 ನಿಮಿಷ ಇಲ್ಲೇ ಕೂತ್ಕೊಳ್ಳೋಣ, ಬಂದರೆ ಹೋಗೋಣ, ಇಲ್ಲಾಂದರೆ
ಹಾಂ, ಯಾರ ಬಂದರೆ
ಪರ್ಸೆಂಟ್ ರೂಟು
ಅನ್ಕೊಂಡೆ ನಾವು ಯಾರು ಬಂದಿಲ್ಲ ಅಂತ ಲಾಂಗ್ ರೂಟ್ ಅನ್ಕೊಂಡೆ.
ಅರ್ಧ ಗಂಟೆಯಿಂದ ಯಾರೂ ಬಂದಿಲ್ಲ ನಮ್ಮ ಹಿಂದೆ, ಅದಕ್ಕೆ ಡೌಟ್ ಆಯಿತು. ಮತ್ತು ನಮ್ಮ ಮುಂದೆ ಹೋದವರು ಸಿಗಲಿಲ್ಲ.
ಯಾವ್ದು ಇಲ್ಲಿ ಮಧ್ಯೆ ಯಾವ ಸಿಕ್ಕಿಲ್ಲ ಶಾರ್ಟ್ ಕಟ್ಟು.
ಯಾವ ಊರು? ಬೆಳಗಾಮ, ಬೆಂಗಳೂರು.
ಅದೇ ಒಂದು ಸೌಂಡ ಏನಕ್ಕೆ ಗೊತ್ತಾಗ್ತಿಲ್ಲ.
ಹಾಂ, ನೀವು B ಎನಾ?
B N B B B B
B B. ಯಾವ ಬ್ರಾಂಚು?
C S
ಈಸಿನಾ?
ಎಲ್ಲ CS.
C S C S C S.
easy.
ಏನ್
ಜೀವನ ಮೂರ್ದಿನ ದಯಾನ, ನಂಗೆ ನೀ ನಿಂಗೆ ನಾನೇನ.
ಹಂಗೆ ಇಡೋಣ ಅನ್ಕೊಂಡೆ.
ಮುಂಜಾವಿಗೆ ಸಂಜೆಗೆ ಅಂಕಿತೆ
ಫ್ರೆಂಡ್ಸ್ ಎಲ್ಲ ಬಂದರೆ ಮಾತಾಡ್ಕೊಂಡು ಬಂದರೆ ಫುಲ್ಲು ಸುಸ್ತಾಗೋಗ್ಬಿಡುತ್ತೆ, ಉಸಿರು ತುಂಬ ಕಷ್ಟ.
ಮುಳ್ಳು ಮರ ಎಲ್ಲ ಬರ್ತಾವ. ಎಲ್ಲರೂ ಕಂಫರ್ಟಬಲ್. ಫಂಗಸ್
ನೋಡ್ತಿದ್ದೀರಾ, ಇನ್ನು 4 ಕಿಲೋಮೀಟ್ರ್ ಇದೆ Forest ಆಫೀಸ್ಗೆ. Girigadde ಅಂತ ಕರೀತಾರೆ. ಇನ್ನು 4 ಕಿಲೋಮೀಟ್ರ್ ಇದೆ. ನಾವಲ್ಲಿ ಎಂಟ್ರೆನ್ಸಲ್ಲಿ ಪ್ಲಾಸ್ಟಿಕ್ ಇದೆಲ್ಲ ಚೆಕ್ ಮಾಡಿದ್ರು. ಇಲ್ಲಿ ಗಿರಿಗದ್ದೆಯಲ್ಲಿ Forest ಆಫೀಸಲ್ಲಿ ಎಂಟ್ರಿ ಫೀಸ್ ಕಟ್ಟಬೇಕು. ಕಟ್ಟಿ ಮುಂದಕ್ಕೆ ನಡ್ಕೊಂಡು ಹೋಗ್ಬೇಕು.
ಇರುವುದೇ ಈ ಭೂಮಿಲಿ ಜೊತೆಗಿರುವ.
ಹುಳ ಹುಳ
ಅಯ್ಯಪ್ಪ, ನನಗೇನೋ ಹಾವು ಬಂದಂಗೆ ಬಿಲ್ಡಪ್ ಆಗೋಯ್ತಲ್ಲ.
ನನಗಿದೆ ಹಾವು ಅಂತ ಫೀಲ್ ಆಗುತ್ತೆ.
ಎಷ್ಟು ಚಿಕ್ಕ ಉಳ್ಕಲ್ಲ.
ಅದಾಗಿದ್ರೆ ಓಕೆ ಅಂತ ಆರಾಮ ಹೋಗ್ಬೋದು.
Girigadde 3 ಕಿಲೋಮೀಟರ್, Forest ಆಫೀಸ್ಗೆ ಇನ್ನೂ 3 ಕಿಲೋಮೀಟ್ರ್ ಇದೆ. ಆ್ಯಕ್ಚುಲಿ ನಾನು ಭಟ್ಟರ ಮನೆ Forest ಆಫೀಸ್ ಆದಮೇಲೆ ಸಿಗುತ್ತೆ ಅಂದ್ಕೊಂಡಿದ್ದೆ. ಇಲ್ಲೊಬ್ರು ಹೇಳಿದ್ರು ಭಟ್ಟರ ಮನೆ ಇನ್ನೂ ಮುಂಚೆನೇ ಸಿಗುತ್ತಂತೆ. ನೋಡೋಣ.
ಪದೇ ಪದೇ ದುಡ್ಡು ಕೇಳ್ತಾ ಇದ್ರೆ ನೀವು ಕೊಡಲಿಲ್ಲ ಅಂದರೆ
ಇನ್ನೊಂದು ಹೆಂಗ್ ಗೊತ್ತಾ, ನೀವು ಕುತ್ಕೋತೀವಲ್ಲ, ಬರೀ ಕೀಬೋರ್ಡ್ ಕಷ್ಟ ಮಾಡ್ತಾರೆ, ಅವ್ರಿಗೆ ಅರ್ಥ ಆಗ್ತಿಲ್ಲ, ಅದೊಂದು ಪ್ರಾಬ್ಲಮ್.
ಹೈಯೆಸ್ಟ್ ಕಷ್ಟ ಇದೆ.
ಕೀಬೋರ್ಡ್ ಮೆಂಟಲಿ ಎಷ್ಟು ಪ್ರೆಷರ್ ತಗೊಂಡ್ ಮಾಡ್ತೀವಿ ಗೊತ್ತಾ?
ಕೀಬೋರ್ಡ್ ಒತ್ತೋದೇ ಕಷ್ಟ. ನಾನು ಹೇಳ್ತೀನಿ, ನೀವು ಹೊಲದಲ್ಲಿ ಕೆಲಸ ಮಾಡ್ತೀರಾ, ನೀವು ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಾ.
ಅವನು ತುಂಬಾ ಬೆಳಗ್ಗೆ ಹೇಳ್ತಾನೆ, ಹಾಲು ಕರಿತಾನೆ, ಸೊಪ್ಪು ತಗೋ ಬರ್ತಾನೆ, ಎಲ್ಲ ಮಾಡ್ತಾನೆ.
ನಾವು ವೀಕು, ಕಣ್ಣಾಳು, ಮನ್ಸಾಳು, ಫಿಸಿಕಲಿ ಆಕ್ಟಿವಿಟಿ
ತಲೆ
ಅವ್ರು ಬೇಕಾದ್ರೆ ರಜಾ
ಇಲ್ಲ, ಹಾಂ,
ಫಸ್ಟ್ ತಲೆ ಪ್ರೆಷರ್.
ಹಾಕೋದು ಯಾರು ಕೇಳಲ್ಲ ಅವನ್ನ.
ಪ್ರೆಷರು,
ಪ್ರೆಷರ್
ಹೆಂಗಾಗುತ್ತೆ ಅಂದರೆ ನಮ್ಮ ಮೈಂಡು ಯಾವ್ದಾದ್ರು ನಾರ್ಮಲ್ ವಿಷಯಗಳು ನೋಡಿದ್ರು ಅದಕ್ಕೆ ರಿಯಾಕ್ಟ್ ಮಾಡೋದು ಅಂತ
ಹಾರ್ಟ್ ಅಟ್ಯಾಕು.
ಲೋ ಮೊನ್ನೆ ಗೊತ್ತಾ, ಆ ಓದ್ ನಂಗೆ ಗೊತ್ತಾಗಿಲ್ಲ, ಕುತ್ಕೊ ವರ್ಕ್ ಮಾಡ್ತಾ ಇದ್ದೀನಿ, ಸಣ್ಣ ಪಾಸ್ ಆಗಿದೆಯಂತೆ.
ಆಗೋಡುತ್ತೆ. ಹಾಂ ಹಾಂ,
ನಮ್ಗೆ ಯಾರು ಮನೆಗೆ ಬಂದ್ರೆ ಗೊತ್ತಾಗಲ್ಲ, ಅಷ್ಟು ವರ್ಕ್ ಮಾಡಿರ್ತಾರೆ ಪ್ರೆಷರಲ್ಲಿ.
ನನ್ನ ಪ್ರಕಾರ
ಎಲ್ಲ ಅದಕ್ಕೂ ಅದರದ್ದೇ ಆದಂಥ ಇದೆ ಅಂತಾರಲ್ಲ.
ಬಟ್ ಅವ್ರಿಗೆ ಕನ್ವೆ ಮಾಡಕ್ಕೆ ಅವ್ರಿಗೇನೋ ಫಿಸಿಕಲಿ ವರ್ಕ್ ಆಗ್ತಿಲ್ಲ, ಬೇರೆ ಓದ್ತಾವನ ಅಷ್ಟೇ ತಾನೆ ಕುತ್ಕೊಂಡು ನಳ್ಳಲ್ಲಿ.
ಇಲ್ಲ, ನನ್ನ ಪ್ರಕಾರ ಇದೇ ಹೈಯೆಸ್ಟ್ ಟಫು. ನಮ್ಮನೇಲಿ ಅದೇ ಅಂತಿದ್ರು, ನಾನು ಹೇಳೇ ಬಿಟ್ಟಿದ್ದೀನಿ, ಬೆಳಗಿಂದ ಸಂಜೆವರೆಗೂ ನೀವು ಲ್ಯಾಪ್ಟಾಪ್ ಮುಂದೆನೇ ಕೂತ್ಕೊಳ್ಳಿ, ನಾವು ಒಪ್ಕೊಂತೀನಿ ಅಂತ ಹೇಳ್ಬಿಟ್ಟಿದ್ದೆ.
ಹಾಂ,
ಅಲ್ಲಾಡಂಗಿಲ್ಲ,
ಬಿರಿ ಕುಡ್ದು ಬೇರೆ ಕಣೋ, ನಾವು ವರ್ಕ್ ಮಾಡ್ಬೇಕಾ ತಲೆ ಕೊಡಿಸಿ ಪ್ರೆಷರಲ್ಲಿ ಕುತ್ಕೊಳ್ಳಿ ಹೋಗಿ ಕುತ್ಕೋತೀಯ ಮೂವಿ ನೋಡ್ಕೊಂಡು, ಸಮಸ್ಯೆ ಇಲ್ಲ.
ಇಲ್ಲ ಜಸ್ಟ್ ಕುತ್ಕೊಳ್ಳಿ ಅಂತಾನೆ ಹೇಳ್ಬಿಟ್ಟಿದ್ದೀನಿ. ನೋಡೋಣ, ಕುತ್ಕೊಳ್ಳೋಕ್ಕಾಗಲ್ಲ ಅವ್ರ ಕೈಲಿ, ಕುತ್ಕೊಳ್ಳೋಕ್ಕಾಗಲ್ಲ, ನಾನು ಬರ್ಕೊಡ್ತೀನಿ.
ವರ್ಕ್ ಮಾಡೋದು
ಆ ವರ್ಕಲ್ಲಿ ಆ ಪ್ರೆಷರು.
ಇವಾಗ ಇಷ್ಟು ಕೊಡ್ಬೇಕು ಅಂತಾರೆ, ಇಶ್ಯೂ ಬಂದಿರುತ್ತೆ, ಸಾಲ್ವ್ ಆಗ್ತಿರಲ್ಲ.
ಇವ್ರು 150 ಮೀಟಿಂಗ್ ಮಾಡ್ತಾ ಇರ್ತಾರೆ.
ಹಾಂ, ಈ ಎಲ್ಲಾದ್ರ ಮಧ್ಯ ಸ್ಯಾಲ್ರಿ ಬರೋದೇ ಏನೋ ಒಂದ್ಸಲ.
ಅಲ್ಲ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೋ ಅನ್ಸ್ಬಿಡುತ್ತೆ.
ಹಾಂ, ಬಂದಿದ್ದು ಒಂಥರ ಖುಷಿ ಆಗಲ್ಲ, ಬರುತ್ತೆ
ಆಮೇಲೆ
ಖುಷಿ ಅಯ್ಯೋ ಬರುತ್ತೆ ಹೋಗುತ್ತೆ.
ಹಂಗೆ ಹೋಗುತ್ತೆ.
ಬಡ್ಡಿ ಮಕ್ಳು 150 ಝೂಮ್ ಮೀಟಿಂಗ್ ಬೇರೆ ಮಧ್ಯ ಮಧ್ಯೆ ಅವರೇ ಆನ್ಸರ್ ಮಾಡ್ಬೇಕು ಬೇರೆ. ಸಜೆಷನ್ ಕೊಟ್ಟಿದ್ನಂತ ಒಂದ್ಸಲ.
ಹಂಗೆ ಅದನ್ನ ಆಫ್ ಮಾಡ್ಬಿಡು.
ಇದೆಲ್ಲ ಯಾಕೋ ರೆಕಾರ್ಡ್ ಮಾಡಿಸ್ತಾ ಇದ್ಯಾ?
ಹಾಂ
ಇದೆಲ್ಲ ಪರ್ಸನಲ್ ಮ್ಯಾಟರ್, ಇದೆಲ್ಲ ಯಾಕೆ ರೆಕಾರ್ಡ್ ಮಾಡ್ತಾ ಇದ್ಯಾ?
ಇದೆಲ್ಲ ಕಂಟೆಂಟ್ ಅವ್ನು ಹಾಕ್ತಾನೆ.
ಲೋ ಇದೆಲ್ಲ ಹಾಕ್ಬೇಡ ಪ್ಲೀಸ್, ಇದೆಲ್ಲ ಪರ್ಸನಲ್ ವಿಚಾರ ಹಾಕ್ಬೇಡ.
ನಿನ್ನೆ 1.5.
ನಿಧಾನಕ್ಕೆ ಹೋಗೋಣ ಅಂತಿದ್ದೆ, ತುಂಬಾ ಜನ ಮೋಟಿವೇಟ್ ಮಾಡ್ತಾರೆ.
ಇಲ್ಲಿ ಯಾವುದೋ ಮರ ಬಿದ್ದಿದೆ,
ನಾವೇ ಬಿಡಿಸಿದ್ದು.
ಅವನೇ ಅಂತ ಬೀಳ್ಸಿದ್ದು.
ಎಷ್ಟು ಪುಷ್ಪದ ಬಿದ್ದಾಗ
ಹತ್ತೂರು ಬಾಗ್ಲಾಗ್ಬಿಡ್ತು ಫ್ರೆಂಡ್ಸ್, ಆಗ್ತಾ ಇಲ್ಲ.
ಬರ್ರೋ, ಇಲ್ಲಿ ಭಾಳ ಚೆನ್ನಾಗಿದೆ.
ಕೂತ್ಕೊಳ್ಳೋಕಿದ್ಯಾ?
ಹ್ಞೂ,
ಕುತ್ಕೊಳ್ಳೋಕಿದ್ಯಾ?
ಸ್ವಲ್ಪ ಫುಲ್ ತಣ್ಣಗಿದೆ ಅನ್ಸುತ್ತೆ ಜಾಗ
ಸಣ್ಣಗಿದ್ರೆ ಹೋಗೋಣ.
ಅನ್ಸುತ್ತೆ.
ಹೆವಿ ಸುಸ್ತಾಗೋಗಿದೆ, ಹೆವಿ ಅಂದರೆ ಹೆವಿ.
ಅಂತ ಫೀಲ್ ಮಾಡ್ತಾವನೆ.
ಅವ್ನ ಮನ್ಸಲ್ಲಿ ಎಷ್ಟು ಬೈಕೊಂಡವನೇ ಅನ್ನೋ ನನಗಂತೂ.
ಇಲ್ಲಿ ಚೆನ್ನಾಗಿದೆ, ಕುತ್ಕೊಳ್ಳೋಣ.
ಇಲ್ಲಿ ಚೆನ್ನಾಗಿದೆ ಬಾ. ನಮ್ಮ ಫೇಮಸ್ ಯೂಟ್ಯೂಬರ್ಗೆ ಹುಳ ಸಿಕ್ಕಿದೆ, Exclusive content.
ನಾನು ಕ್ಯಾಮ್ರಾಮನ್ ಕಂಟೆಂಟ್ ಕೊಡ್ತಾ ಇದ್ದೀನಿ, ಕಂಟೆಂಟ್.
ಆಯ್ತಾ? ಓ, ಇದೇನು ಅಷ್ಟಪ್ಪ ಇದೆ?
ಅದು ಸಿಂಕ್ ಆಗುತ್ತೆ ಆಕ್ಚುಲಿ ಮುಟ್ಟಿದ್ರೆ.
ಮುಟ್ತೀಯಾ?
ಓ, ಕಪ್ಪುರ್ ಸಡ್ಡಿನ ಇದು.
ಎಲ್ಲಿ ಏಯ್
ಆ ಒಂದ್ಸಲ ಮುದ್ರಕಂತ ಹಿಡ್ಕೊ, ಬಾಯ್ ಬಿಡಲ್ಲ ಅದು. ಹೋಯ್ತು ಅಲ್ಲೈತೆ.
ಬಿತ್ತಲ್ಲ.
ಅದು ರೌಂಡ್ ಅಪ್ ಆಗುತ್ತೆ.
ಹ್ಞೂ, ಇದು ಹಾವಿಗೆ ಕಾಣುತ್ತೆ.
ಎಷ್ಟು ಥರ ಕೇಳು?
ಎಷ್ಟು ತಣ್ಣಗಿದೆ ಗೊತ್ತಾ ನೀರು?
ಭಟ್ಟರ ಮನೆ ಎಷ್ಟು ದೂರ ಇದೆ?
2.5 ಕಿಲೋಮೀಟರ್.
ಇನ್ನೂ 2.5 ಕಿಲೋಮೀಟ್ರ್. Forest office
same ಪಕ್ಕ ಪಕ್ಕನೇ ಇದೆ.
ಬರೋ ಅಮೃತ ಇದೆ.
ಕುಡ್ದಾ?
ಎಷ್ಟು ತಣ್ಣಗಿದೆ ಗೊತ್ತಾ ನೀರು? ಇಲ್ಲ, ಕುಡ್ದಿಲ್ಲ.
ಬಟ್ ಕುಡಿಕಾಗಲ್ಲ, ಕುಡಿಬೋದಾ?
ಕುಡಿಬೋದು ಅನ್ಸುತ್ತೆ.
ಇಲ್ಲಿ ಬಂದರೆ ಒಂದು ದೊಡ್ಡ ಮರ ಕಾಣಿಸುತ್ತೆ. ಈ ಮರದ ಹತ್ರ ಆ್ಯಕ್ಚುಲಿ ಎರಡು ರೂಟ್ ಇದೆ. ಒಂದು ನೀವು ನೋಡ್ತಿದ್ದೀರಾ, ಹಿಂಗೆ ಸ್ಟ್ರೈಟ್ ಹೋಗೋದು. ಹಿಂಗೆ ಸ್ಟ್ರೈಟ್ ಹೋದರೆ trekking ರೂಟು, Forest ಆಫೀಸ್. ಇಲ್ಲಿ ನೀವು ರೈಟ್ ಒಂದು ರೂಟ್ ಕಾಣಿಸ್ತಿದೆ. ಈ ರೂಟಲ್ಲೇ ಹೋದರೆ ಜರಿ ಇದೆ, ಜರಿ ನೋಡ್ಬೋದು. ಇಲ್ಲಿ ಹತ್ರ 100 ಮೀಟ್ರು.
ಈ ಕಡೆ ಬಾ. ಬಟ್ ನಾವೆಲ್ಲ ಕೂಲಾಗಿದ್ದೀವಿ ನೋಡ್ರಿ. ಇದು ಹಾವಿದ್ದಂಗೆ ಇಲ್ವ ಸೇಮು?
ಹ್ಞೂ.
ಅಷ್ಟೇ ರಿಯಾಕ್ಷನ್ ಇಲ್ಲ.
ನಾವೆಲ್ಲ ಸುಮ್ಮನೆ ಅದಕ್ಕೆ ಬಾ. ನೀರಿನ ಸೌಂಡ್ ಬರ್ತಾ ಇದೆ. ಶೂ ಬಿಟ್ಬಿಟ್ಟು ಹೋಗೋಣ. ಹಾಕೊಂಡ್ರು ಇಲ್ಲ, ಬಂಡೆ ಹತ್ತಾನ.
ಮಕ್ಕಳ ಪರ್ವತ ಪರ್ವತ ಅಂತ ಎಲ್ಲೋ ಹತ್ತಿಸ್ತಿದ್ದೀರಾ, ಅದ್ ಎಲ್ಗ್ ಹೋಗ್ತಿದೀವಿ ಅಂತ ಐಡಿಯಾನು ಇಲ್ಲ.
ನನಗೆ ಬಂದಿದ್ದು ಬರ್ತಾ ಇತ್ತು ಸಾಕು. ಅಲ್ಲೇ.
ನಿಮಗೆಲ್ಲ ಒಂದು ಹೇಳ, ನಿಜವಾದ ಸ್ವರ್ಗ, ನಿಜವಾದ ನೆಮ್ಮದಿ, ತೃಪ್ತಿ, ಸಂತೋಷ ಎಲ್ಲಿದೆ ಗೊತ್ತಾ? ತೋರಿಸ್ತೀನಿ. ಹಂಗೆ ನೋಡಿ, ಅಲ್ಲೊಬ್ಬ ಮಲಗಿದಾನಲ್ಲ, ಅವನು ನಿಜವಾದ ನೆಮ್ಮದಿ, ನಿಜವಾದ ಸಂತೋಷ, ನಿಜವಾದ ತೃಪ್ತಿಯಲ್ಲಿ ತೇಲಾಡ್ತಿದ್ದಾನೆ. ಈ ಒಂದು ವಾತಾವರಣದಲ್ಲಿ ಇಷ್ಟು ನೆಮ್ಮದಿಯಾಗಿ ಮಲಗೋದಿದೆಯಲ್ಲ, ಇಲ್ಲಿದೆ ನಿಜವಾದ ನೆಮ್ಮದಿ, ಖುಷಿ, ಸಂತೋಷ ಎಲ್ಲ. ಆಯಿತು ಗುರು, ಜರಿ ಹತ್ರ ಹೋಗಿ ಬಂದ್ವಿ. ಸೊ ನಾನು ಆವಾಗಲೇ ತೋರಿಸಿದೆ ನಿಮಗೆ, ಒಂದು ದೊಡ್ಡ ಮರ ಕಾಣಿಸುತ್ತೆ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದು. ಅಲ್ಲಿಂದ ರೈಟ್ ಹೋಗಿ ಜರಿ ನೋಡ್ಕೊಂಡು ಟೈಮ್ ಪಾಸ್ ಮಾಡಿ ಮತ್ತೆ ವಾಪಸ್ಸು ಬಂದು ಇವಾಗ ಕಂಟಿನ್ಯೂ ಮಾಡ್ತಿದ್ದೀವಿ ಸೇಮ್ ರೂಟ್ Forest ಆಫೀಸ್ಗೆ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ನಮಗಂತೂ ಫುಲ್ಲು ಸೆಕೆ, ಅಪ್ಪ ನೀರು ಸಿಕ್ಕರೆ ಸಾಕು ಅನಿಸ್ತಿತ್ತು. ಅಲ್ಲಿಗೋಗಿ ಮುಖ ತೊಳೆದ ತಕ್ಷಣ ಫುಲ್ಲು ತಂಪಾಯಿತು ಬಾಡಿ, ಚೆನ್ನಾಗಿತ್ತು. ಇವಾಗ ಒಂದು ಜೋಶ್ ಬಂತು. ಇನ್ನು 2 ಕಿಲೋಮೀಟ್ರೇನೋ ಇದೆ Forest ಆಫೀಸು, ಅಲ್ಲಿಗೆ ಹೋಗೋಕ್ಕೆ ಜೋಶ್ ಬಂತು, ಹೋಗ್ತಿದ್ದೀವಿ.
ಪ್ರಜ್ವಲ್
Forest ಆಫೀಸಿಂದ ಇವಾಗ ಎಷ್ಟು ಟೈಮು? 8 ಗಂಟೆ ಆಗಿದೆ. ಭಟ್ರ ಮನೆಗೆ ಒಂದು 200 ಮೀಟ್ರ್ ಇದೆ. ಊಟಕ್ಕಂತ ಹೋಗ್ತಿದ್ದೀವಿ.
ನೋಡಿ, ಮಲ್ಕೊಂಡೆ ಫಸ್ಟ್ ಮಾಡ್ತಾ ಇದ್ರೆ ನಿದ್ದೆ ಬಂದಿಲ್ಲ ನಿಮಗೆ?
ನಂಗೆ.